Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಡೈಲಿ ರುಟೀನ್ದ ಅದ್ರ ಜೊತೆಗೆ ಕೆಲವೊಂದು ಫ್ಯಾಮಿಲಿ ಫೋಟೋಸು, ನನ್ನ ಮಕ್ಕಳ ಜೊತೆ ಫೋಟೋಸು, ಫ್ರೆಂಡ್ಸ್ ಜೊತೆ ಇರೋ ಫೋಟೋಸನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ ಆಯಿತು, ಫ್ಯಾಮಿಲಿ ಅವರಾಯಿತು, ನಮ್ಮ ಯಜಮಾನ್ರು, ಮಕ್ಕಳಾಯಿತು, ನನಗೆ ಯಾವಾಗಲೂ ಸಪೋರ್ಟಿವ್ ಆಗಿದ್ದಾರೆ. ನನ್ನ ಫ್ರೆಂಡ್ಸ್ ಅಂತೂ ಯಾವಾಗಲೂ ನನಗೆ ಸಪೋರ್ಟ್ ಇದ್ದಾರೆ. ನಿಶಾ ಆಯಿತು, ಆಮೇಲೆ ಇನ್ನೂ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಒಬ್ಬರೇ ಅಲ್ಲ. ನಿಶಾ ಮಾತ್ರ ನನ್ನ ತುಂಬ ಒಳ್ಳೆಯ ಗುಡ್ ಕ್ಲೋಸ್ ಫ್ರೆಂಡ್. ತುಂಬ ಕಷ್ಟದ ಟೈಮಲ್ಲಿ, ತುಂಬ ನನ್ನ ಒಂದು ಬ್ಯಾಡ್ ಟೈಮಲ್ಲಿ ನನಗೆ ಒಂದು ಅಕ್ಕನ ಥರ ನನಗೆ ನೋಡ್ಕೊಂಡಿದ್ದಾರೆ ಅಂತ ಹೇಳಿದರು ಎಷ್ಟು ಹೇಳಿದ್ರು ಕಡಿಮೆ ನಿಶಾ ಬಗ್ಗೆ. ಇವಾಗಲೂ ನಾವು ಅದೇ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಗುರುವಾರ ದಿವಸ ಬೆಳಗ್ಗೆ ನಮ್ಮ ಯಜಮಾನ್ರು ಹೋದ್ಮೇಲೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಮಾಡಿಕೊಂಡು ಆಮೇಲೆ ಇವಾಗ ದೋಸೆ, ಗರ್ಮ ಗರಂ ಚಟ್ನಿ ಪುಡಿ, ಘೀ ದೋಸೆ, ಸಾಂಬಾರು ಮತ್ತು ಕಡಲೆಬೇಳೆ ಚಟ್ನಿ, ಅಂಟಿನುಂಡೆ ನಾನು ಹಾಕ್ಕೊಂಡು ತಿಂತಾಯಿದ್ದೀನಿ ತಟ್ಟೆಗೆ ಬಡಿಸ್ಕೊಂಡು. ಇದು ದೋಸೆಗೆ ತುಪ್ಪ ಹಾಕಿ, ಇದು ಪುಟಾಣಿ ಚಟ್ನಿ ಪುಡಿ ಹಾಕಿ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿ ಅದ್ರ ಜೊತೆಗೆ ಮನೇಲಿ ಮಾಡಿರೋ ಘಮ ಘಮ ಅಂತ ಸಾಂಬಾರು, ಮೈಸೂರು ಸಾಂಬಾರು ಮತ್ತು ಕಡಲೆಬೇಳೆ ಚಟ್ನಿ, ಅಂಟಿನುಂಡೆ ಅಂತೂ ಏನು ಟೇಸ್ಟ್ ಅಂದರೆ ಸಾಕು. ಈ ಥರ ಯಾವ ಹೋಟ್ಲಲ್ಲೂ ಸಿಗಲ್ಲ. ಮೊನ್ನೆ ಒಂದು ಒಳ್ಳೆ ಹೋಟ್ಲಿಗೆ ಹೋಗಿದ್ದೀನಿ, ಜಾಮೂನು ಇತ್ತು, ನೋಡಿದೆ ಡಿಸ್ಪ್ಲೇನಲ್ಲಿ ಜಾಮೂನ್ ಇತ್ತು. ಅದ್ರ ಜೊತೆಗೆ ಮತ್ತು ಇಡ್ಲಿ ತೊಗೊಂಡೆ. ನಾನು ಯಾವಾಗಲೂ ಅದು ಇದು ಎಲ್ಲ ತಿನ್ನೋಕ್ಕೆ ಹೋಗಲ್ಲ. ಇಡ್ಲಿ ತೊಗೊಂಡು ಎರಡು ಇಡ್ಲಿ ಸಾಂಬಾರು ತೊಗೊಂಡ್ಬಿಟ್ಟು ಮನೇಲೇ ಹೋಗಿ ಊಟ ಮಾಡೋದಲ್ಲ ಅಂದ್ಬಿಟ್ಟು ನಾನು ನಮ್ಮ ಯಜಮಾನ್ರು ಎರಡು ಪ್ಲೇಟ್ ಇಡ್ಲಿ ಮತ್ತು ಜಾಮೂನ್ ತೊಗೊಂಡ್ರೆ ಆ ಜಾಮೂನ್ನ ಕಟ್ ಮಾಡಿದ್ರೆ ನೊರೆ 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 ಬರ್ತಾಯಿದೆ, ಹುಳಿ ಆಗಿರೋದು. ದೊಡ್ಡ ದೊಡ್ಡ ಹೋಟ್ಲಲ್ಲಿಯೇ ಏನು ಮಾಡ್ತಾರೆ, ಹಳೇದನ್ನೆಲ್ಲ ಸೇರಿಸಿಟ್ಬಿಟ್ಟು ಅದು ಬೆಳಗ್ಗೆ ನಿನ್ನೆ ರಾತ್ರಿ ಮಾಡಿರೋ ಇಡ್ಲಿನ ಇವತ್ತು ಸಾಯಂಕಾಲವರೆಗೂ ಅದನ್ನು ಇದನ್ನು ಮಾಡಿ ಕೊಟ್ಟಾಗ ಏನಾಗುತ್ತೆ, ಹುಳಿ ಇಡ್ಲಿ. ಆ ಥರ ನಾವು ಮನೆಯಲ್ಲೂ ತಿನ್ನಲ್ಲ. ಅಷ್ಟು ವರ್ಸ್ಟಾಗಿ ಹೋಟ್ಲವರು ಯಾಕೆ ಕಸ್ಟಮರ್ಗೆ ಮಾಡಿ ಕೊಡಬೇಕು ಅಲ್ವಾ? ಕ್ವಾಲಿಟಿನ ಕಾಪಾಡ್ಕೊಂಡು ಹೋಗಬೇಕು. ನಾನು ಹೇಳಿಬಿಟ್ಟೆ ಬಂದೆ. ಆಮೇಲೆ ರಿಸೆಪ್ಷನಲ್ಲಿ ಹೋಗಿ ಸ್ವಲ್ಪ ಅವ್ರಿಗೆ ರೋಪಾಗಿ ಸ್ವಲ್ಪ ಗಲಾಟೆ ಮಾಡಿಬಿಟ್ಟು ಹೇಳಿ ಬಂದೆ, ಈ ಥರ ಜಾಮೂನು ಈ ಥರ ಇಡ್ಲಿ ತಿನ್ನೋಕ್ಕೆ ನಾವು ದುಡ್ಡು ಕೊಟ್ಟು ತಿನ್ನೋಕ್ಕೆ ಇಲ್ಲಿಗೆ ಬರ್ತೀವಾ? ಒಳ್ಳೆ ಹೋಟ್ಲು ಯಾವಾಗಲೂ ನಾವು ರೆಗ್ಯುಲರಾಗಿ ಬರ್ತೀವಿ ಅನ್ನೋದಕ್ಕೋಸ್ಕರ ಇಲ್ಲಿ ಇಷ್ಟ ಆಗುತ್ತೆ ಅಂತ ಬರ್ತೀವಿ, ಈ ಥರ ಸರ್ವಿಸ್ ಮಾಡ್ತೀರಲ್ಲ, ಇನ್ಯಾವತ್ತೂ ಬರಲ್ಲ ನಾನು ನಿಮ್ಮ ಹೋಟ್ಲಿಗೆ ಅಂತ ಹಾಗೆ ರಿಸೆಪ್ಷನಲ್ಲಿ ನಾನು ಗಲಾಟೆ ಮಾಡಿಬಿಟ್ಟು ಬಂದೆ. ಸೊ ಆಮೇಲೆ ಅವತ್ತೇ ನನ್ನ ಎದುರುಗಡೆ ಒಬ್ಬರು ಅಂದರೆ ಪೇರೆಂಟ್ಸು ಎರಡು ಇಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫು, ಆಮೇಲೆ ಒಂದು ಮಗು. ಆ ಮಗುಗೂ ಇಡ್ಲಿ ಕೊಟ್ಟಿದ್ದಾರೆ. ಅದು ಹುಷಾರಿದೆಯೋ ಹುಷಾರಿಲ್ವೋ, ಕ್ಲೈಮೇಟ್ ಇವಾಗ ಚೆನ್ನಾಗಿಲ್ಲ, ಚಳಿ ಬೇರೆ ಬೆಂಗಳೂರಲ್ಲಿ, ಅದು ಸಾಯಂಕಾಲ ನಾವು ಇಡ್ಲಿ ತೊಗೊಂಡಿದ್ದು. ಆ ಹುಡ್ಗನೂ ಮಗುನೂ ಇಡ್ಲಿ, ಅದು ಒಂದು ಐದಾರು ವರ್ಷದ ಮಗು, ಅದು ಇಡ್ಲಿ ತಿಂತಾಯಿದೆ. ನಾನು ಅವ್ರಿಗೆ ಕೇಳಿದೆ ಪೇರೆಂಟ್ಸ್ಗೆ, ಇಡ್ಲಿ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ, ಚೆನ್ನಾಗಿದೆಯಾ? ಇಲ್ಲ ಮೇಡಮ್, ಹುಳಿ ಹುಳಿ ಇದೆ, ಚೆನ್ನಾಗಿಲ್ಲ. ಚಟ್ನಿ ಹೇಗಿದೆ? ಹುಳಿ. ಮತ್ತು ಏನಕ್ಕೆ ತಿನ್ನಬೇಕು ಈ ಥರದ್ದು ದುಡ್ಡು ಕೊಟ್ಟು ನಾವು, ನಾ ನೀವು ಏನು ಮಾಡೋದು, ಏನೂ ಮಾಡೋಂಗಿಲ್ಲ, ಅಲ್ಲಿ ಹೋಗಿ ಅವ್ರಿಗೆ ಹೇಳಿ ಚೆನ್ನಾಗಿ ಬೈದು ಬರಬೇಕು ಅಂತ ಹೇಳಿದೆ ನಾನು. ಹೀಗೆ ಪೇಷನ್ಸ್ ಅನ್ನೋದು ಹೊರ್ಟೋಗ್ಬಿಡುತ್ತೆ. ದುಡ್ಡು ಕೊಟ್ಬಿಟ್ಟು ಹಳೇದನ್ನು ಹಳಸಿದ್ದನ್ನು ತಿನ್ನೋದಕ್ಕೆ ನಾವು ಹೋಟ್ಲಿಗೆ ಹೋಗ್ತೀವ? ಕೆಲವೊಂದು ಸಣ್ಣ ಸಣ್ಣ ಮೆಸ್ಸುಗಳಿರುತ್ತೆ, ಆಮೇಲೆ ಸಣ್ಣ ಪುಟ್ಟ ಹೋಟ್ಲಿರುತ್ತಲ್ಲ, ಅವ್ರು ಅವತ್ತಿಂದ ಅವತ್ತಿನೇ ಫುಡ್ನ ಖಾಲಿ ಮಾಡಿಬಿಡ್ತಾರೆ. ಅಂದರೆ ದೋಸೆ ಹಿಟ್ಟು ಬೆಳಗ್ಗೆಗೆ ಇಷ್ಟಿಗೆ ಕ್ಲೋಸ್, ಬೆಳಗ್ಗೆ ಟೈಮ್ಗೆ ಇಷ್ಟರಿಂದ ಇಷ್ಟರವರೆಗೂ ಟೈಮಿಂಗ್ ಇರುತ್ತೆ, ಕ್ಲೋಸ್. ದೋಸೆ ಹಿಟ್ಟು, ಆಮೇಲೆ ಪೊಂಗಲ್ಲು ಎಲ್ಲ ಐಟಮ್ಸ್ ಕ್ಲೋಸ್. ಮತ್ತು ಮಧ್ಯಾಹ್ನಕ್ಕೆ ಊಟದ್ದು, ಆಮೇಲೆ ಒಂದು ಮೂರು ಗಂಟೆಗೆ ಊಟದ ಕ್ಲೋಸು. ಆ ಥರ ಅಷ್ಟಷ್ಟೇ ಮೆಸ್ಸುಗಳಲ್ಲಿ, ಒಳ್ಳೊಳ್ಳೆ ಸಣ್ಣ ಸಣ್ಣ ಹೋಟ್ಲಲ್ಲಿ ಆ ಥರ ಇದು ಮಾಡ್ತಾರೆ. ಸೊ ನಾವು ಜಾಸ್ತಿ ಹೋಗೋಕೆ ಇಷ್ಟಪಡೋದು ಈ ಮೆಸ್ ಥರ ಹೋಟ್ಲಲ್ಲಿ, ಸಣ್ಣ ಸಣ್ಣ ಹೋಟ್ಲುಗಳಲ್ಲಿ, ಆ ಥರದ್ದಕ್ಕೆ ನಮಗೆ ಇಷ್ಟ ಆಗುತ್ತೆ. ತುಂಬ ದೊಡ್ಡ ಹೋಟ್ಲು, ಬ್ರ್ಯಾಂಡ್ ಹೋಟ್ಲು ಅಂತ ಹೋಗಿಬಿಟ್ರೆ ಅದು ಬೇಡ ಬಿಡಿ, ಹೇಳೋಕ್ಕಾಗಲ್ಲ, ಅಷ್ಟು ವರ್ಸ್ಟ್ ಎಕ್ಸ್ಪೀರಿಯನ್ಸ್ಗಳಾಗ್ಬಿಡುತ್ತೆ. ಇವಾಗ ಇದು ಶುಕ್ರವಾರ ಬೆಳಗ್ಗೆನೆ ನಾನು ತಿಂಡಿ ಎಲ್ಲ ತಿಂದಾದಮೇಲೆ ಕೆಲವೊಂದು ತುಂಬಾ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅದೆಲ್ಲ, ಆಮೇಲೆ ಬೆಡ್ಶೀಟ್ಗಳು ಚೇಂಜ್ ಮಾಡೋದು, ಆಮೇಲೆ ಫ್ರಿಜ್ಗಳು ಕ್ಲೀನ್ ಮಾಡೋದು, ನನ್ನ ಬೆಡ್ರೂಮ್ ವಾರ್ಡ್ರೋಬ್ನ ಕ್ಲೀನ್ ಮಾಡೋದು, ಮತ್ತು ಏನೇ ಒಂದು ಡಸ್ಟ್ ಇರಲಿ ಅದು ಇದು ಎಲ್ಲನೂ ಬೆಡ್ಶೀಟ್ಗಳು ಒಂದು ಕಡೆ ಮಡಚಿಡೋದು, ಎಲ್ಲ ನೀಟಾಗಿ ಆರ್ಗನೈಸ್. ಅಂದರೆ ಆರ್ಗನೈಸ್ ಅಂದರೆ ಬೆಡ್ಶೀಟ್ಗಳು ಬೇಕಾಗಿರೋದು ಎತ್ತಿಟ್ಕೊಳ್ಳೋದು, ಹಳೇದು ಬೇಡದಿರೋದನ್ನೆಲ್ಲ ಕಟ್ ಮಾಡಿ, ನಮ್ಮ ಈಶಾನಿ ಏನಾದರೂ ಸುಸು ಮಾಡ್ತಾಳೆ ಅದಕ್ಕೆ, ಇಲ್ಲ ಈಶಾನಿಗೆ ಕೇಜಲ್ಲಿ ಅವಳನ್ನ ಮಲಗಿಸೋದಕ್ಕೆ ಬೆಡ್ ಥರ ಬೆಡ್ಶೀಟ್ ಥರ ಹಾಸೋದಕ್ಕೆ, ಇಲ್ಲ ಮನೆಯ ನೆಲ ಒರೆಸೋದಕ್ಕೆ, ಏನಾದರೂ ಕಿಟಕಿಗಳು ಒರೆಸೋದಕ್ಕೆ, ಇಲ್ಲ ಅಡುಗೆ ಮನೆಯಲ್ಲಿ ಏನಾದರೂ ಗ್ಯಾಸ್ ಸ್ಟವ್ ಒರೆಸೋದಕ್ಕೆ ಒಳ್ಳೊಳ್ಳೆ ಬಟ್ಟೆ ಇದ್ದರೆ ಅದನ್ನು ವೇಸ್ಟ್ ಬಟ್ಟೆ ಇದ್ದರೆ ಆ ಥರ ಯೂಸ್ ಮಾಡೋದಕ್ಕೆ ಕಟ್ ಮಾಡಿ ಮಾಡಿ ಇಡ್ತೀನಿ. ಮತ್ತು ಹೊಸ ಬೆಡ್ಶೀಟು ಚೆನ್ನಾಗಿರೋದನ್ನೆಲ್ಲ ಒಂದು ಕಡೆ ಒಂದು ಬ್ಯಾಗಲ್ಲಿ ಹಾಕಿ, ಬಟ್ಟೆ ಬ್ಯಾಗಲ್ಲಿ ಹಾಕಿ ಅದನ್ನು ಒಂದು ಕಡೆ ಎತ್ತಿಡ್ತೀನಿ. ನನ್ನ ಹಳೆಯ ಬಟ್ಟೆಗಳಿದ್ದರೆ ಹಾಕದೇ ಇರೋದು, ತುಂಬ ಟೈಟ್ ಆಗ್ತಾ ಇರೋದು ಅದೆಲ್ಲನೂ ಅದನ್ನೆಲ್ಲ ಒಂದು ಬ್ಯಾಗ್, ಬಟ್ಟೆ ಬ್ಯಾಗ್ ಇರುತ್ತಲ್ವ, ಇವಾಗೆಲ್ಲ ಬಟ್ಟೆ ಬ್ಯಾಗ್ ಸಿಗುತ್ತಲ್ವ, ತುಂಬ ತೊಗೊಂಡು ಬರ್ತೀವಿ ತರಕಾರಿ ಬಟ್ಟೆ ಅದು ಇದು, ಆ ಥರ ಬ್ಯಾಗಲ್ಲಿ ಅವನ್ನೆಲ್ಲ ಹಾಕಿ ಜೋಡಿಸಿಡ್ತೀನಿ. ಅದನ್ನೆಲ್ಲ ಜೋಡಿಸಿಟ್ಬಿಟ್ಟು ಯಾರಿಗಾದರೂ ಡೊನೇಟ್, ಯಾವುದಾದ್ರೂ ಆಶ್ರಮಕ್ಕೆ ಡೊನೇಟ್ ಮಾಡ್ತೀನಿ. ಇಲ್ಲ ಅಂದರೆ ಈ ಕಾ ಇದು ಕಾಂಟ್ರಿಬ್ಯೂಷನ್ ಬಾಕ್ಸ್ ಇರುತ್ತೆ, ಸ್ಮಾರ್ಟ್ ಬಜಾರು, ಆಮೇಲೆ ರಿಲಯನ್ಸು, ಆ ಥರದ್ದಲ್ಲೆಲ್ಲ.
ಸೊ ಕಾಂಟ್ರಿಬ್ಯೂಷನ್ ಬಾಕ್ಸಲ್ಲಿ ನಾವು ಹೋಗಿ ಅದನ್ನು ಅಲ್ಲಿ ಹಾಕಿ, ಹೇಗಿದ್ದರೂ ನಾವು ರಿಲಯನ್ಸಿಗೆ ಪ್ರಾವಿಷನ್ ತರಕ್ಕೆ ಹೋಗ್ತಾನೆ ಇರ್ತೀವಲ್ವ, ಅದನ್ನು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಆ ಬಾಕ್ಸಲ್ಲಿ ಹಾಕಿ ಬಂದರೆ ಆಯಿತು ಅಷ್ಟೇ. ಬೇಡದಿರೋ ಬಟ್ಟೆಗಳೂ ಹೊರ್ಟೋಗ್ಬಿಡುತ್ತೆ. ಹಾಕೊಳ್ಳೋರ್ಗಾದರೂ ಕೊಟ್ಟರೆ ಸಾಕು. ಆಶ್ರಮಗಳೂ ಬೇಕಾದಷ್ಟಿದೆ, ಅಲ್ಲಿ ಹೋಗಿ ಕೊಡ್ಬೋದು. ಹೀಗೆ ಆಮೇಲೆ ಸ್ಯಾರಿಗಳ್ನು ಅಷ್ಟೇ, ಇಷ್ಟು ಬೇಕಾಗಿರೋದು ಇಟ್ಕೊಳ್ಳೋದು, ಬೇಡದೇ ಇರೋದೆಲ್ಲ ಮೂಟೆ ಕಟ್ಟಿ ಡಿಸ್ಪೋಸ್ ಮಾಡಿಬಿಡ್ಬೇಕು, ಮನೆಯಿಂದ ಆಚೆ ಹಾಕಿಬಿಡ್ಬೇಕು. ತುಂಬ ಹಳೆ ಐಟಮ್ಗಳ್ನ, ಬೇಡದಿರೋ ಐಟಮ್ಗಳ್ನ, ವೇಸ್ಟ್ ಐಟಮ್ಗಳ್ನ ಮನೆಯಲ್ಲಿ ಸೇರಿಸ್ಕೊಂಡು ಸೇರಿಸ್ಕೊಂಡಿದ್ರೆ ನಮಗೆ ವೆಲ್ತ್ ಬರಲ್ಲ, ಯಾವುದೇ ಪ್ರಾಸ್ಪರಿಟಿ ವೆಲ್ತು ನಮಗೆ ಬರಲ್ಲ. ಅದಕ್ಕೇ ಸೊ ಇಷ್ಟೆಲ್ಲ ಆಯಿತು. ಇದು ಶುಕ್ರವಾರ ಬೆಳಗ್ಗೆ ನಾನು ನಮ್ಮ ಮನೆಯವ್ರಿಗೆ ಬಿಸಿನೀರು ಕಾಯಿಸ್ಕೊಟ್ಟೆ, ಟೀ ಮಾಡಿಕೊಟ್ಟೆ, ನಾನು ಒಂದು ಸ್ವಲ್ಪ ಟೀ ಕುಡಿದೆ. ಅದಾದಮೇಲೆ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ, ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ವಾಂಗಿಬಾತ್ ಅಂದರೆ ತುಂಬ ಇಷ್ಟ. ವಾಂಗಿಬಾತ್ಗೆ ಮೈಸೂರು ಬದನೆಕಾಯಿ, ಬಿಳಿ ಬದನೆಕಾಯಿ ಇದ್ದರೆ ತುಂಬ ರುಚಿ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು ಸಣ್ಣ ಕಟ್ ಮಾಡಬೇಕು, ಉದ್ದ ಉದ್ದ ಸ್ಲೈಸ್ ಮಾಡಬೇಕು. ಆಮೇಲೆ ಬದನೆಕಾಯಿನೂ ಸ್ಲೈಸ್ ಮಾಡಬೇಕು ಉದ್ದ ಉದ್ದ. ಆಮೇಲೆ ಇನ್ನೊಂದೇನು ಕ್ಯಾಪ್ಸಿಕಮ್, ಕ್ಯಾಪ್ಸಿಕಮ್ನು ಸಣ್ಣ ಸಣ್ಣದಾಗಿ ಉದ್ದ ಕಟ್ ಮಾಡಿದ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಆಮೇಲೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ವಾಂಗಿಬಾತ್ಗೆ ಮೈಸೂರು ಬದನೆಕಾಯಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಸೀಸನ್ ಇದ್ದರೆ ಹಸಿ ಬಟಾಣಿ ಹಾಕ್ತೀನಿ. ತುಂಬ ಅಂದರೆ ತುಂಬ ರುಚಿ ಇರುತ್ತೆ. ವಾಂಗಿಬಾತ್ ಪೌಡ್ರ್ ಮನೇಲಿ ಮಾಡಿರೋದಿದ್ದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಹುಣಸೆ ರಸನೇ ನಾನು ಹಾಕೋದು, ಟೊಮೊಟೊ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಸೇರಿಸಲ್ಲ. ವಾಂಗಿಬಾತ್ಗೆ ಯಾವತ್ತೂ ನಾವು ಹುಳಿ ಟೊಮೊಟೊ, ಆಪಲ್ ಟೊಮೊಟೊ ಯಾವತ್ತೂ ಹಾಕಬಾರ್ದು, ಟೇಸ್ಟ್ ಎಲ್ಲ ಕೆಟ್ಟೋಗುತ್ತೆ. ಅದು ರುಚಿ, ಅದು ಮೈ ಅದು ವಾಂಗಿಬಾತೇ ಅನ್ನಿಸ್ಕೊಳ್ಳಲ್ಲ. ವಾಂಗಿಬಾತ್ಗೆ ಏನಿದ್ರು ಹುಣಸೆ ರಸ ಒಂದು ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕಿ ನಾವು ವಾಂಗಿಬಾತ್ ಪುಡಿ ಹಾಕಿ, ಅರಿಶಿನ ಹಾಕಿ, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಗೋಡಂಬಿ, ಕರಿಬೇವು ಇದೆಲ್ಲ ಒಗ್ಗರಣೆಗೆ ಹಾಕಿ ಎಲ್ಲ ತರಕಾರಿಗಳ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಎರಡು ಸ್ಪೂನ್ ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಉದುರುದ್ರಾಗಿ ಅನ್ನ ಮಾಡಿಕೊಂಡು, ನೀವು ಯಾವ ಅನ್ನನಾದರೂ ಮಾಡ್ಬೋದು, ಬಾಸ್ಮತಿ ಮಾಡ್ಬೋದು, ಇಲ್ಲ ರೇಷನ್ ಅಕ್ಕಿ ಇದ್ದರೆ ಅದನ್ನು ಮಾಡ್ಬೋದು, ಇಲ್ಲ ಜೀರಾ ರೈಸ್ ಅಕ್ಕಿ ಇದ್ದರೆ ಅದರಲ್ಲೂ ಮಾಡ್ಬೋದು. ಸೊ ಉದುರು ಉದುರಾಗಿ ಅನ್ನ ಮಾಡಿಕೊಂಡು ಈ ಮಾಡಿಟ್ಟಿರೋ ಒಗ್ಗರಣೆ ಏನಿರುತ್ತೆ, ಗೊಜ್ಜು ಅಂದರೆ ಮೈಸೂರು ಬದನೆಕಾಯಿ ಗೊಜ್ಜು ಏನಿರುತ್ತೆ ಅದಕ್ಕೆ ನಾವು ಮಿಕ್ಸ್ ಮಾಡೋದು. ಹಸಿಮೆಣ್ಸಿನ್ಕಾಯಿ ನಾಲ್ಕು ಹಾಕಬೇಕು, ಯಾಕೆಂದರೆ ವಾಂಗಿಬಾತ್ ಪುಡಿ ಅಷ್ಟೊಂದೇನು ಖಾರ ಇರಲ್ಲ, ಮೀಡಿಯಮ್ ಖಾರ ಇರುತ್ತೆ. ನಾನು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀನಿ. ಸ್ಪೈಸಿ ಅಂದರೆ ತುಂಬ ಸ್ಪೈಸಿ ಅಲ್ಲ, ಒಂದು ಮೂರಿಂದ ನಾಲ್ಕು ಸ್ವಲ್ಪ ಮೀಡಿಯಮ್ ಖಾರ ಇರೋ ಮೆಣಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತೀನಿ. ಸೊ ಹಾಕ್ಬಿಟ್ಟು ನಾನು ಫ್ರೈ ಮಾಡಿ ಮಿಕ್ಸ್ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸು ಇವಾಗ ನಾನು ರಾಗಿ ಮಾಲ್ಟ್ ಕೊಟ್ಟೆ. ಹೀಗೆ ಒಂದು ಕಡೆ ಕುಕ್ಕರ್ ಇಟ್ಟಿದ್ದೀನಿ ಅನ್ನಕ್ಕೆ, ಒಂದು ಕಡೆ ಬಾಣಲಿನಲ್ಲಿ ಗೊಜ್ಜು ಮಾಡ್ತಾಯಿದ್ದೀನಿ, ಬದನೆಕಾಯಿ ಗೊಜ್ಜು, ಇನ್ನೊಂದು ಕಡೆಗೆ ರಾಗಿ ಮಾಲ್ಟ್ ಮಾಡಿಟ್ಟೆ, ಇನ್ನೊಂದು ಕಡೆಗೆ ಟೀ ಕಾಫಿ ಎಲ್ಲ ಆಯಿತು. ಹೀಗೆ ನಾಲ್ಕು ಬರ್ನರು ನಮ್ಮ ಮನೇಲಿ ಬೆಳಗ್ಗೆ ಬ್ಯುಸಿ ಇರುತ್ತೆ. ಆಮೇಲೆ ನಾನೇನಾದರೂ ರೆಸಿಪಿ ಅಂದರೆ ಅಡುಗೆ ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಏನಾದ್ರು ಟೀ ಕೊಡಮ್ಮ, ಕಾಫಿ ಕೊಡು, ಬಿಸಿನೀರು ಕೊಡು, ಮಾಲ್ಟ್ ಕೊಡು ಅಂತ ಕೇಳಿದ್ರೆ ಇವಾಗ ಆಗಲ್ಲ ಅಂತ ನಾನು ಹೇಳಲ್ಲ. ಪಾಪ ಅವರು ಕೆಲವೊಂದು ನನಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಹಾಗಾಗಿ ಏನು ನಾಲ್ಕು ಬರ್ನರ್ ಇರುತ್ತಲ್ವ, ಎರಡು ನಿಮಿಷದ ಕೆಲಸ, ಏನು ಮಾಲ್ಟ್ ಮಾಡೋದು ಎಷ್ಟೊತ್ತು, ಬಿಸಿನೀರಿಗೆ ಪುಡಿ ಹಾಕಿ ಬರೀ ಎರಡು ನಿಮಿಷ ಅದನ್ನು ಬಿಸಿ ಮಾಡಿ ಸ್ವಲ್ಪ ಬೆಲ್ಲದ ಪುಡಿ ಹಾಕಿದ್ರೆ ಆಗಿಬಿಡುತ್ತೆ. ಕೆಲವೊಬ್ಬರು ಇವಾಗ ಆಗಲ್ಲ, ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ನಾನು ಮಾಡೋಕ್ಕಾಗಲ್ಲ ಅಂತಾರೆ. ನಾನು ಆ ಥರ ಅಲ್ಲ, ಮಾಡಿಕೊಟ್ಬಿಡೋದು ಅಷ್ಟೇ. ಸೊ ಇಲ್ಲಿ ಅದು ಫ್ರೈ ಆಗ್ತಾ ಇರುತ್ತೆ, ಅದನ್ನು ಸಣ್ಣ ಮಾಡಿ ಅಲ್ಲೊಂದು ಕಡೆ ಮಾಲ್ಟ್ ಮಾಡಿಕೊಟ್ಬಿಟ್ರೆ ಮುಗ್ದೋಯ್ತು. ಮತ್ತು ನಮ್ಮ ಕೆಲಸ ಇಲ್ಲಿ ನಾವು ಕಂಟಿನ್ಯೂ ಮಾಡ್ಕೊಳ್ಬೋದು. ಸೊ ಅವ್ರಿಗೂ ಒಂದು ಖುಷಿ ಇರುತ್ತೆ, ಮಾಡಿಕೊಟ್ಲಪ್ಪ ಇಷ್ಟು ಕೆಲಸದಲ್ಲೂ ಅನ್ನೋದೊಂದು ಅವ್ರಿಗೂ ಖುಷಿ ಇರುತ್ತೆ. ನಮಗೂ ನಾವು ಕೇಳಿದ ಇವ್ರು ಕೇಳಿದ್ರಲ್ಲ ಪಾಪ ಕೊಟ್ವಲ್ಲ ಅನ್ನೋದು ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಮನಸ್ಸಿಗೆ. ಇವಾಗ ನೋಡಿ, ಮೈಸೂರು ಬದನೆಕಾಯಿನ ನೀರಲ್ಲಿ ಹಾಕಿಟ್ಟಿದ್ದೆ. ಉಪ್ಪು ನೀರಲ್ಲಿ ಹಾಕಿಟ್ರೆ ಕಹಿ ಬರಲ್ಲ, ಟೇಸ್ಟು ಚೆನ್ನಾಗಿರುತ್ತೆ ಅಂತ. ಮೈಸೂರು ಬದನೆಕಾಯಿ ಕಟ್ ಮಾಡಿದ ತಕ್ಷಣ ಉಪ್ಪು ನೀರಲ್ಲಿ ಹಾಕಿಟ್ಟಿರ್ತೀನಿ, ನಿಮ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ. ಆಮೇಲೆ ನಾವು ಯಾವುದೇ ಒಂದು ರೈಸ್ ಬಾತ್ ಮಾಡಿದಾಗ ತರಕಾರಿಗಳು ಸ್ವಲ್ಪ ನೋಡೋಕ್ಕೆ ಕಣ್ಣಿಗೆ ಕಾಣಿಸ್ಬೇಕು, ಸಣ್ಣ ಸಣ್ಣದಾಗಿ ಕೊಚ್ಚಿ ಬಿಡಬಾರ್ದು ಕೋಸಂಬರಿ ಥರ. ಅದು ಇವಾಗ ಮೈಸೂರು ಬದನೆಕಾಯಿನಿ ನಾನು ನೋಡಿ ಇಷ್ಟು ಉದ್ದುದ್ದ ಈ ಥರ ಕಟ್ ಮಾಡಿರ್ತೀನಿ, ಸ್ಲೈಸ್ ಮಾಡಿರ್ತೀನಿ. ನೂಡಲ್ಸ್ಗೆ ಯಾವ ಥರ ಸ್ಲೈಸ್ ಮಾಡಬೇಕು, ಪಲಾವ್ಗೆ ಯಾವ ಥರ ಸ್ಲೈಸ್ ಮಾಡಬೇಕು, ಹಾಗೆ ಅವಾಗಲೇ ಅದು ನೋಡೋಕ್ಕೂ ಚೆಂದ, ತಿನ್ನೋಕ್ಕೂ ಖುಷಿ, ಆಮೇಲೆ ರುಚಿನೂ ಚೆನ್ನಾಗಿರುತ್ತೆ. ಇವಾಗ ಹುಣಸೆ ರಸ ನೋಡಿ, ಹುಣಸೆ ರಸನ ಕಿವುಚ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಇಲ್ಲ ಒಂದೂವರೆ ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಹಾಕಿದ್ರೆ ಆಯಿತು. ಆ ಕಡೆ ಕುಕ್ಕರ್ ಕೂಡ ಕೂಗ್ತಾ ಇದೆ. ಕುಕ್ಕರ್ ತಣ್ಣಗಾಗಿ ಅನ್ನನ ಸ್ವಲ್ಪ ಬೇಸಿನಲ್ಲಿ ಹಾಕಿ ತಣ್ಣಗೆ ಮಾಡಿ ಆದಮೇಲೆ ಮಿಕ್ಸ್ ಮಾಡಿದ್ರೆ ಉದುರು ಉದುರಾಗಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಥರ ಯಾವ ರೆಸ್ಟೋರೆಂಟಲ್ಲಿ ಯಾವ ಹೋಟ್ಲಲ್ಲೂ ನಿಮಗೆ ವಾಂಗಿಬಾತು ಸಿಗಲ್ಲ. ಮನೆಯಲ್ಲಿ ಮಾಡಿದ್ದೆ ರುಚಿ, ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸಾರಿ ಬಿಟ್ಟು ಎರಡು ಸಾರಿ ನಾವು ತಟ್ಟೆಗೆ ಬಡಿಸ್ಕೊಂಡು ಊಟ ಮಾಡ್ಬೋದು. ಯಾರೇ ಫ್ರೆಂಡ್ಸ್ ಬರಲಿ, ಗೆಸ್ಟ್ ಬರಲಿ, ಈ ಥರ ವಾಂಗಿಬಾತ್ ಮಾಡಿ ಸ್ವಲ್ಪ ಮಸಾಲೆ ವಡೆ ಮಾಡಿ ಒಂದು ಜಾಮೂನು ಇಲ್ಲ ಶಾವಿಗೆ ಪಾಸ್ ಪಾಯಸ ಮಾಡಿಕೊಟ್ಬಿಟ್ರೆ ತುಂಬ ಖುಷಿಯಾಗಿ ಬೆರಳು ಕಚ್ಕೊಂಡು ಹೋಗ್ತಾರೆ. ಹಾಗೆಯೇ ಅಷ್ಟು ಖುಷಿ ಪಟ್ಕೊಂಡು ನೆನೆಸ್ ನೆನೆಸ್ಕೊಳ್ತಾರೆ ಯಾವಾಗ್ಲೂ. ಹೀಗೆ ಅಡುಗೆಯಿಂದನೇ ನಾವು ಯಾರಿಗೇ ಆಯಿತು, ಫ್ರೆಂಡ್ಸಿಗಾಯಿತು, ಮಕ್ಕಳಿಗಾಯಿತು, ಅವ್ರಿಗೆ ಖುಷಿಗೆ ಕೊಡೋಕ್ಕೆ ಸಾಧ್ಯ. ಒಂದು ಒಳ್ಳೆಯ ಗಿಫ್ಟ್ ಅಂತ ಹೇಳ್ತೀವಿ. ಮನುಷ್ಯನಿಗೆ ಏನೇ ಕೊಟ್ರೂ ಸಾಕು ಅನ್ನೋದು ಬರಲ್ಲ, ಆದರೆ ಹೊಟ್ಟೆ ತುಂಬ ಊಟ ಕೊಟ್ಟರೆ ಹೊಟ್ಟೆ ತುಂಬಿದ ಮೇಲೆ ಸಾಕು, ಚೆನ್ನಾಗಿತ್ತು ಊಟ ಅಂತ ಹೇಳ್ತಾರೆ. ಹೀಗೆ ಆತ್ಮತೃಪ್ತಿ ಸಿಗುತ್ತೆ ಇದರಿಂದ. ಇವಾಗ ಒಂದು ಟೇಬಲ್ ಸ್ಪೂನು ಹುಣಸೆ ರಸ ಹಾಕಿದ್ದೀನಿ. ನಾನು ಅಷ್ಟೇ ವಾಂಗಿಬಾತು, ಪುಲಾವು, ನಮ್ಮ ಮನೇಲಿ ಏನೇ ರೆಸಿಪಿ ಮಾಡಿದ್ರೂ ಒಂದು ಸಣ್ಣ ಬಾಕ್ಸಲ್ಲಿ ಮತ್ತೆ ನಾನು ನಮ್ಮ ಮನೆಯವ್ರಿಗೆ ಜಾಸ್ತಿನೇ ಹಾಕಿ ಕಳಿಸ್ತೀನಿ. ಅವರು ಅವರು ಆಫೀಸಲ್ಲಿ ಅವ್ರ ಕೊಲೀಗ್ಸ್ ಜೊತೆ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ತಿಂತಾರೆ. ಅವ್ರ ಆಫೀಸಲ್ಲಿ ನಮ್ಮ ಅಡುಗೆ ಇಷ್ಟ ತುಂಬ ಅಂದರೆ ತುಂಬ ಜನ ಇಷ್ಟಪಡ್ತಾರೆ. ಸರ್, ನೀವು ಒಂದು ದಿವಸ ಎರಡು ದಿವಸ ಬಂದಿಲ್ಲ ಅಂದರೆ ನಮಗೆ ನಿಮ್ಮ ಫುಡ್ನ ಯಾವಾಗಲೂ ನೆನೆಸ್ಕೊಳ್ತೀವಿ, ನೀವು ಏನಾದರೂ ಬಂದಿಲ್ಲ ಅಂದರೆ ಯಾವಾಗಲೂ ನೆನೆಸ್ಕೊಳ್ತಾನೆ ಇರ್ತೀವಿ ನಿಮ್ಮ ಫುಡ್ನ ಅಂತ ಹೇಳ್ತಾರಂತೆ. ನೋಡಿ, ಇದು ವಾಂಗಿಬಾತದು ಗೊಜ್ಜು ಒಗ್ಗರಣೆ ರೆಡಿಯಾಗಿದೆ. ಇವಾಗ ವಾಂಗಿಬಾತ್ ಪುಡಿ ಕೂಡ ಹಾಕಿದ್ದೀನಿ, ಸ್ವಲ್ಪ ರುಚಿಗೆ ಉಪ್ಪು ಕೂಡ ಹಾಕಿದ್ದೀನಿ. ವಾಂಗಿಬಾತ್ ಮಾಡೋದನ್ನು ನಾನು ಆಲ್ರೆಡಿ ವ್ಲಾಗಲ್ಲಿ ನನ್ನ ವ್ಲಾಗಲ್ಲಿ ಪ್ರೀವಿಯಸ್ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಟೈಟಲೆಲ್ಲ ವಾಂಗಿಬಾತ್ ಅಂತಲೇ ಕೊಟ್ಟಿದ್ದೀನಿ, ನೀವು ಚೆಕ್ಔಟ್ ಮಾಡ್ಬೋದು. ಇವಾಗ ಅನ್ನ ಕೂಡ ಒಂದೂವರೆ ಪಾವು ಅನ್ನ ಅದು ಅಕ್ಕಿ ಹಾಕಿದ್ದೆ. ಇವಾಗ ಎರಡು ಸ್ಪೂನ್ ತುಪ್ಪ ಹಾಕ್ತೀನಿ ಮೇಲಿಂದ. ಆವಾಗ ಆರೋಮ ಘಮ ತುಂಬ ಚೆನ್ನಾಗಿ ಬರುತ್ತೆ. ಅನ್ನ ಆವಾಗ ಉದುರು ಉದುರಾಗಿ ಕೂಡ ಬರುತ್ತೆ. ನೀವು ಬೇಕು ಅಂದರೆ ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟು ಅನ್ನ ಮಾಡಿಕೊಂಡ್ರೆ ಇನ್ನೂ ಉದುರುದ್ರಾಗಿ ಬರುತ್ತೆ. ಇವಾಗ ಸ್ವಲ್ಪ ಗೊಜ್ಜನ್ನ ತಗೊ ಎತ್ತಿಟ್ಕೊಳ್ತೀನಿ. ಮತ್ತು ನೋಡಿ ನಾವು ಕಲಿಸ್ಕೊಳ್ಬೋದು. ಜಾಸ್ತಿ ಗೊಜ್ಜು ಮಾಡಿ ಬೇಕು ಅಂದರೆ ನಾವು ಮತ್ತೆ ಕಲಿಸ್ಕೋಬೋದು, ಇಲ್ಲ ಅಂದರೆ ಅವತ್ತಿಂದ ಅವತ್ತಿಗೆ ಆಗೋವಷ್ಟು ಗೊಜ್ಜು ಬೇಕು ಅಂದರೆ ಆ ಥರನೂ ಕಲಿಸ್ಕೊಳ್ಬೋದು. ಇವಾಗ ಏನು ಬದನೆಕಾಯಿ ಗೊಜ್ಜಿದೆಯಲ್ಲ ಅದನ್ನು ಅನ್ನಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಈರುಳ್ಳಿ, ಕ್ಯಾರೆಟು, ಮೊಸರು ರಾಯ್ತ, ಮೊಸರು ಬಜ್ಜಿ ಮಾಡ್ತೀನಿ. ಇಷ್ಟೇ ನಮ್ಮ ಯಜಮಾನ್ರ ಬಾಕ್ಸ್ಗೆ ಇವತ್ತಿನ ರೆಸಿಪಿ ವಾಂಗಿಬಾತು, ಮೊಸರು ಬಜ್ಜಿ, ಅಂಟಿನುಂಡೆ, ಒಂದು ಫ್ರೂಟು, ಬನಾನ ಇಷ್ಟು ನಾನು ಹಾಕ್ಬಿಟ್ಟು ಇವಾಗ ಅವ್ರಿಗೆ ಕಳಿಸ್ಕೊಡ್ತೀನಿ. ಸೊ ಅವರು eight forty five eight thirty, ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು. ಏಯ್ಟ್ ಫಾರ್ಟಿ ಫೈವ್ ಅವರು ಮನೆ ಬಿಟ್ಟಿದ್ದಾರೆ ಇವತ್ತು ಅಂತ ಹೇಳ್ತೀನಿ.
ಹಾಗೆಯೇ ವಾಂಗಿಬಾತ್ನ ಟೇಸ್ಟ್ ಮಾಡಿದೆ, ತುಂಬ ಅಂದರೆ ತುಂಬ ಯಮ್ಮಿ ಟೇಸ್ಟ್ ಇದೆ, ತುಂಬ ರುಚಿ ಇದೆ, ಸ್ಪೈಸಿ ಆಗಿದೆ. ಸ್ವಲ್ಪ ಅದೇ ಖಾರ ಇರಬೇಕು ನನಗೆ, ಸಪ್ಪು ಸಪ್ಪೇ ಇರಬಾರ್ದು, ಪೇಷಂಟ್ಗಳು ತಿನ್ನೋ ಥರ. ಇವಾಗ ಮೊಸರು ಬಜ್ಜಿ, ಕ್ಯಾರೆಟು ಈರುಳ್ಳಿ ಹಾಕಿ ಅದು ಕೂಡ ರೆಡಿ ಆಯಿತು. ಇನ್ನು ಲಂಚ್ ಬಾಕ್ಸ್ಗೆ ಎಲ್ಲ ಪ್ಯಾಕ್ ಮಾಡೋದು ಒಂದೇ ಕೆಲಸ. ಇವರು ಹೋಗಾದ್ಮೇಲೆ ಮತ್ತೆ ನಾನು ಕಿಚನ್ನೆಲ್ಲ ಸ್ವಲ್ಪ ನೀಟ್ ಮಾಡ್ಕೊಳ್ಬೇಕು. ಮತ್ತು ಆ್ಯಸ್ ಯೂಶ್ವಲ್ ಡೈಲಿ ರುಟೀನ್ ನನ್ನ ಕೆಲ್ಸಗಳ್ನ ನಾನು ಮಾಡ್ಕೊಳ್ಬೇಕು. ಮತ್ತು ಅವರು ಸಾಯಂಕಾಲ ಏಯ್ಟ್ ಏಯ್ಟ್ ಥರ್ಟಿಗೆ ಬಂದಾಗ, ಅವರು ಬರೋಕ್ಕಿಂತ ಮುಂಚೆ ಅಂದರೆ ನಾನು ಸಾಯಂಕಾಲ ಮತ್ತೆ ಅಡುಗೆಗೆ ದೇವ್ರಿಗೆ ದೀಪ ಹಚ್ಚಿ ಆರು ಗಂಟೆಗೆ ದೇವ್ರ ದೀಪ ಹಚ್ಚಿದೆ ಅಂದರೆ six thirty seven o'clock ನಾನು ಮತ್ತೆ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಸೊ ಅವ್ರು ಬಂದಾದಮೇಲೆ ಕುಕ್ಕಿಂಗ್ ಮಾಡ್ಕೊಂಡು ಕುತ್ಕೊಳ್ಳಲ್ಲ. ಏನಿದ್ರೂ ನಮ್ಮ ಮನೆಯಲ್ಲಿ ಎಂಟೂವರೆಗೆ ಊಟ ಆಗುತ್ತೆ. ಎಂಟೂವರೆಗೆ ಊಟ ಆದಮೇಲೆ ಒಂದು ಟೆನ್ ಟೆನ್ ತರ್ಟಿಗೆಲ್ಲ ಟೆ ಹತ್ತುವರೆಗೆ ಸರಿಯಾಗಿ ನಾವು ಮಲ್ಕೊಳ್ಳೋದು. ಸೊ ನಮ್ಮ ಡೈಲಿ ರುಟೀನ್ ಇಷ್ಟೊತ್ತು ಇಷ್ಟ ಆಗುತ್ತೆ. ಸಾಯಂಕಾಲ ಏನಿದ್ರೂ ಬೇಗ ಅಡುಗೆ ಮಾಡಿಬಿಟ್ರೆ ನಾವು ಸ್ವಲ್ಪ ಫ್ರೀಯಾಗಿ ಸ್ವಲ್ಪ ಏನಾದರೂ ಟಿ ವಿ ನೋಡಿಕೊಂಡು ಇಲ್ಲ ಮೊಬೈಲ್ ನೋಡಿಕೊಂಡು ಏನಾದರೂ ನ್ಯೂಸ್ಗಳ್ನ ನೋಡಿ ವಾಚ್ ಮಾಡಿಕೊಂಡು ನಾವು ಇಲ್ಲ ವ್ಲಾಗ್ ಎಡಿಟ್ ಮಾಡೋದು, ನಮ್ಮ ಕೆಲ್ಸಗಳ್ನ ನಾವು ಮಾಡ್ಕೊಳ್ಬೋದು. ರಾತ್ರಿ ಒಂಬತ್ತು ಗಂಟೆವರೆಗೂ ಕುಕ್ಕಿಂಗೇ ಮಾಡ್ತಾಯಿದ್ರೆ ಅದರಲ್ಲೇ ಇದ್ದರೆ ಬೋರಿಂಗ್ ಆಗುತ್ತೆ. ಅದಕ್ಕೇ ಕೆಲಸನ ಯಾವಾಗಲೂ ಟೈಮ್ ಟೇಬಲ್ಲು ಆಮೇಲೆ ಟೈಮ್ಗೆ ತುಂಬ ಮಹತ್ವ ಕೊಡಬೇಕು. ಎಷ್ಟು ಬೇಗ ನಾವು ಕೆಲಸಗಳ್ನ ಮಾಡಿ ಮನೆ ನೀಟ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಆರಾಮ್ಸೆ ಫ್ರೀಯಾಗಿ ಕೂತ್ಕೊಳ್ತೀವೋ ಅಷ್ಟೇ ನಮಗೂ ಒಂದು ಖುಷಿ ಇರುತ್ತೆ, ಮನಸ್ಸಿಗೆ ಎನರ್ಜಿ ಇರುತ್ತೆ ಅಂತ ಹೇಳ್ತೀನಿ. ನೋಡಿ ಹೇಗಿದೆ ವಾಂಗಿಬಾತ್, ನೋಡೋಕ್ಕೂ ಚಂದ, ಬಾಯಿ ರುಚಿಗಂತೂ ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿದೆ. ಎರಡು ಸಾರಿ ಬಡಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ವಾಂಗಿಬಾತ್ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ನಾನು ಮೊಸರು ಬಜ್ಜಿ ಮಾಡಿದ್ದೀನಿ. ಸೌತೆಕಾಯಿ ಕೂಡ ಹಾಕಿದ್ರೆ ತುಂಬ ತುಂಬ ರುಚಿಯಾಗಿರುತ್ತೆ. ಇದು ಬಾಕ್ಸ್ ರೆಡಿ ಆಯಿತು. ಇದರಲ್ಲಿ ವಾಂಗಿಬಾತ್ ನಾನು ಇದರಲ್ಲಿ ಹಾಕಿದ್ದೀನಿ, ಮೊಸರು ಬಜ್ಜಿ ಹಾಕಿದ್ದೀನಿ, ಆಮೇಲೆ ಒಂದು ಅಂಟಿನುಂಡೆ, ಒಂದು ಫ್ರೂಟು, ಬನಾನ. ಇಷ್ಟು ನಮ್ಮ ಮನೆಯವ್ರ ಲಂಚ್ ಬಾಕ್ಸ್. ಅವ್ರು ಹೇಳಿಬಿಡ್ತಾರೆ, ಸ್ವಲ್ಪ ಜಾಸ್ತಿನೇ ಹಾಕಮ್ಮ, ಆಫೀಸಲ್ಲಿ ಎಲ್ಲರೂ ಕೇಳ್ತಾರೆ, ನನಗೆ ಸಿಗಲ್ಲ ಆಮೇಲೆ ಅಂತ ಹೇಳ್ತಾರೆ. ಎಲ್ರಿಗೂ ಶೇರ್ ಮಾಡ್ತಾರಲ್ವ, ಕೇಳಿದ ಮೇಲೆ ಹಾಗೆ ಇರೋಕ್ಕಾಗಲ್ಲ, ಶೇರ್ ಮಾಡ್ತಾರೆ. ಅದಕ್ಕೇ ನಾನು ಎರಡು ಬಾಕ್ಸ್ ಹಾಕ್ತೀನಿ, ಒಂದು ಮಿನಿ ಬಾಕ್ಸು, ಒಂದು ಇವ್ರಿಗೆ ಲಂಚ್ ಬಾಕ್ಸು, ಅವ್ರ ಫ್ರೆಂಡ್ಸ್ಗೆ ಒಂದು ಚಿಕ್ಕದಾಗಿರೋ ಬಾಕ್ಸ್ ಬೇರೆ ಹಾಕ್ತೀನಿ, ನಾ ನಮ್ಮ ಮನೆಯವ್ರಿಗೆ ಒಂದು ಬಾಕ್ಸು ಊಟ ಮಾಡೋದಕ್ಕೆ. ಸೊ ಈ ಥರ ಊಟ ಅಷ್ಟೇ, ಫ್ರೆಂಡ್ಸ್ ಜೊತೆ ಮತ್ತು ರಿಲೇಟಿವ್ಸ್ ಜೊತೆ ಯಾವಾಗಲೂ ನಾವು ಹಂಚ್ಕೊಂಡು ಊಟ ಮಾಡಿದಷ್ಟು ಖುಷಿ ಇರುತ್ತೆ. ಮತ್ತು ಇನ್ನೊಂದು, ಅನ್ನದಾನ ಮಾಡಿದಷ್ಟು ಮತ್ತು ತುಂಬ ಪುಣ್ಯ ಬರುತ್ತೆ. ಅನ್ನದಾನ ಕನ್ಯಾದಾನ ಅಂದರೆ ತುಂಬಾ ತುಂಬ ಪುಣ್ಯ ಕಾರ್ಯ ಅಂತ ಹೇಳ್ತೀನಿ.
ಧನ್ಯವಾದಗಳು.
ನಾನು ಅಡುಗೆ ಮಾಡಿದ್ರೆ ಹಂಗೇನೆ ಸೂಪರ್ ಆಗಿರುತ್ತೆ.
ಕಾಲು ಬಿಟ್ಬಿಡ್ತಾರೆ ಅವರು ಟೀಚರ್ಸ್. ನಾಲ್ಕೈದು ಜನ,
ಸ್ಪೈಸಿ ಇರಬೇಕು ಫುಡ್ ಯಾವಾಗಲೂ, ಸಪ್ಪೆ ಸಪ್ಪೆ ಇರಬಾರ್ದು. ಒಳ್ಳೆ ಪೇಷಂಟ್ ಪೇಷಂಟ್ ಊಟ ಇದ್ದಂಗೆ ಇರಬಾರ್ದು.
ಐದು ಜನ ಕಾಲು ಬಿಟ್ಬಿಡ್ತಾರೆ.
ಖಾರ ಉಪ್ಪು ಎಲ್ಲ ಇರಬೇಕು, ಚೆನ್ನಾಗಿ ರುಚಿಯಾಗಿರ್ಬೇಕು. ಹಂಗೆ ಹಂಗೆ ಬೆಳಕು ಕಚ್ಕೊಂಡ್ಬಿಡ್ಬೇಕು. ಇಶು ನಿಂಗಿಲ್ಲ, ಎಲ್ಲ ಖಾಲಿ ಮಾಡ್ತು. ಇಶು ನಿಂಗೇನು ವಾಂಗಿಬಾತ್ ಕೊಟ್ಟಿಲ್ಲ ನೋಡು, ಎಲ್ಲ ಖಾಲಿ ಮಾಡಿದ್ರು. ಕಚ್ಬಿಡು ಒಂದ್ಸಾರಿ ಹೋಗ್ಬಿಟ್ಟು ಹೇಳ್ತೀನಿ ನೋಡು.
ಬೇಡ, ನಾನು ಹೋಗೋದು ಬಿಡ್ಬೇಡ, ನಾನು ಹೋಗೋದು ಬಿಡ್ಬೇಡ ಪ್ಲೀಸ್.
ನಿಮ್ಮನ್ನೇ ನೋಡ್ತಾ ಇದ್ದಾರೆ ನೋಡು. ನೀವು ಹೋಗ್ಬೇಕಾದ್ರೆ ಬಿಡ್ಲೇಬೇಕು ಅವಳು. ಕಿರಿಸ್ತಾ ನೋಡಿ ಇವಾಗ. One two three.
ಓಕೆಮಾ, ಈ ಕಲಂಗಡಿ ಬೆಟ್ಟ ಬೇಡ, ಕಲ್ಲಂಗಡಿ ತರ್ತೀನಿ ಚೆನ್ನಾಗಿ ಬಾಯೆಲ್ಲ ರೆಡ್ ಮಾಡ್ಕೊಂಡು.
ಹಾಂ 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 ಕಲ್ಲಂಗಡಿ ಹಣ್ಣು ಚೆನ್ನಾಗಿರೋ ಚಿಕ್ಕದು, ತುಂಬಾ ದೊಡ್ಡದು ಬೇಡ.
ಇಲ್ಲಿತ್ತು ಯಾವುದೋ ಲಾಸ್ಟ್ ಇಟ್ಟಿದೆ.
ಬೇಡ, ಚೆನ್ನಾಗಿರೋದು ನಾನು ತಂದಿದ್ದಲ್ಲ, ಆ ಥರ ಸಕ್ಕರೆ ಸಕ್ಕರೆ ಇರಬೇಕು. ನಾನು ಯಾವಾಗಲೂ ಚೆನ್ನಾಗಿರೋ ಫ್ರೂಟ್ಸ್ ತರ್ತೀನಿ, ಸಕ್ಕರೆ ಇದ್ದಂಗೆ ಇರುತ್ತೆ ಕಲ್ಲಂಗಡಿ ಹಣ್ಣು. ಹಂಗೆ ತಗೊಂಬನ್ರಿ, ಇಲ್ಲ ಅಂದ್ರೆ ನೋಡು. ಪುಟಿ ಇಶಾನಿ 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 ಟಿಂಗ್ ಟಾಂಗ್, ಇಶಾನಿ ನೋಡು, ನಿಮ್ಮನ್ನೇ ವಾಚ್ ಮಾಡ್ತಾಳೆ. ನಾನು ಕೂಗಿದ್ರು ಕೇಳಿಸಲ್ಲ ಅವಳಿಗೆ. ಇಶಾನಿ ಇಶಾನಿ ನೋಡು, ನೀವು ಹೋಗೋದು ಬರೋದು, ಹಾ ನೀವು ತಿಂತಾ ಇರೋದು, ನೀರು ಕುಡಿತಾ ಇರೋದು. ಸೂಪರ್ ಹೀರೋ ಎಲ್ಲ ನೋಡೋಣ. ಹಾ ಸೂಪರ್ ಹೀರೋ ಕಾಣಿಸ್ತಾ ಇಲ್ಲ ಬೆಳಕಲ್ಲಿ ಬಿಟ್ಟು.
ಏಯ್, ಹಲೋ, ಗುಡ್ ಮಾರ್ನಿಂಗ್. ಹಾಂ, how are you? ಹ್ಞೂ, ಮತ್ತೆ ಏನು ಸಮಾಚಾರ? ಗೌರಿ ಗೌರಿ ಹಬ್ಬದ ಶುಭಾಶಯಗಳು.
ಆಯಿತು, ಏಯ್ಟ್ ಫಾರ್ಟಿ ಫೈವ್ ಆಯಿತು. ನಮ್ಮ ಮನೆಯವರು ರೆಡಿ ಆದರು, ಹೊರಡ್ತಾ ಇದ್ದಾರೆ ಇವಾಗ. ಫೋನ್ ಬಂದಿತ್ತು, ಹಾಗೆಯೇ ಆಫೀಸಿಂದ ಫೋನಲ್ಲಿ ಮಾತಾಡಿಕೊಂಡು ಅವ್ರ ಫ್ರೆಂಡ್ಸ್ ಹತ್ರ ರೆಡಿ ಆಗ್ತಾ ಇದ್ದಾರೆ. ಇವಾಗ ಅವಳನ್ನ ಕೇಜಿಂದ ಬಿಟ್ಟರೆ ಏನು ಮಾಡ್ತಾಳೆ, ಪ್ಯಾಂಟನ್ನ ಕಚ್ಚೋದು, ನಮ್ಮ ಮನೆಯವ್ರಿಗೆ ಹೋಗೋಕ್ಕೆ ಬಿಡ್ದಲೇ ಇರೋದು, ತುಂಬ ಇಶಾನಿ ಗಲಾಟೆ ಮಾಡ್ತಾಳೆ. ನಮ್ಮ ಮನೆಯವ್ರನ್ನ ಕಂಡ್ರೆ ತುಂಬ ಕಿರ್ಚ್ಕೊಳ್ತಾಳೆ. ತುಂಬ ಅಂದರೆ ಅವು ಸದರ ಜಾಸ್ತಿ ನಮ್ಮ ಮನೆಯವ್ರ ಹತ್ರ. ನನ್ನ ಕಂಡ್ರೆ ಅವಳಿಗೆ ತುಂಬ ಭಯ ಇದೆ. ನಾನು ಮನೆಯಲ್ಲಿ ಬೆಳಗ್ಗಿಂದ ಸಾಯಂಕಾಲವರೆಗೂ ಅವಳ ಜೊತೆನೇ ಇರ್ತೀನಲ್ವ, ನನ್ನ ಹತ್ರ ನಾನು ಊಟ ಮಾಡ್ತಾಯಿದ್ರೆ ಏನೂ ಕಿರ್ಚಲ್ಲ, ಗಲಾಟೆ ಮಾಡಲ್ಲ, ತರಲೆ ಮಾಡಲ್ಲ, ಸೈಲೆಂಟ್. ನಾನು ಆಟ ಆಡೋಕ್ಕೆ ಹೊರಗಡೆ ಬಿಟ್ಟರೆ ಸುಮ್ಮನೆ ತನ್ನ ಪಾಡಿಗೆ ತಾನು ಆಟ ಆಡಿಕೊಂಡು, ಟಾಯ್ಸ್ ಜೊತೆ ಆಟ ಆಡಿಕೊಂಡು, ಊಟ ಹೊಟ್ಟೆ ಹಸಿದ್ರೆ ಊಟ ಮಾಡಿಕೊಂಡು ಆರಾಮಾಗಿರ್ತಾಳೆ. ನಮ್ಮ ಮನೆಯವ್ರು ನೋಡಿದ್ರೆ ಮಾತ್ರ ಬರೀ ಕಿರ್ಚ್ಕೊಳ್ಳೋದು, ಕುಯ್ಯ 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 ಅಂತ ಹಾಗೆ ಕಂಟಿನ್ಯೂ. ಅದು ರಾಗ ಇರುತ್ತೆ ಇರುತ್ತೆ, ಸುಮ್ಮನೆ ಇರಲ್ಲ. ಅವರು ಸಾಯಂಕಾಲ ಮನೆಗೆ ಬಂದರೂ ಅಷ್ಟೇ, ಒಂದೇ ಒಂದು ನಿಮಿಷ ಸುಮ್ಮನೆ ಇರಲ್ಲ. ಕೇಜಲ್ಲಿ ಹಾಕಿಬಿಟ್ರೆ ಅವ್ರು ದಿವಾನ ಮೇಲೆ ಟಿ ವಿ ನೋಡ್ಕೊಂಡು ಮಲಗಿದ್ರೆ ಅವ್ರನ್ನ ನೋಡಿ ಕಿರ್ಚೋದು, ಅವ್ರ ಹತ್ರ ಹೋಗಬೇಕು, ಅವ್ರು ಅವಳನ್ನ ಮಾತಾಡಿಸ್ಬೇಕು. ಅವರು ಏನೇ ತಿಂಡಿ ತಿಂದರು, ಚಿಪ್ಸ್ ತಿನ್ನಲಿ, ಇಲ್ಲ ಕ ಇದು ಹೆಸರುಬೇಳೆ ತಿನ್ನಲಿ, ಹುರಿದಿರೋ ಹೆಸರುಬೇಳೆ ತಿನ್ನಲಿ, ಹುರ್ಗಾಳು ತಿನ್ನಲಿ, ಏನೇ ತಿಂದರೂ ಇವಳು ಕೊಡಬೇಕಂತ ಒಂದೇ ಸಮ ಗಲಾಟೆ ಮಾಡ್ತಾಳೆ. ಅವ್ರು ತಿನ್ನೋದನ್ನೇ ನೋಡೋದು, ಅವ್ರು ಟಿ ವಿ ವಾಚ್ ಮಾಡ್ತಾಯಿದ್ರೆ ಅವ್ರನ್ನೇ ನೋಡೋದು, ಆಮೇಲೆ ಕುಯ್ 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 ಅಂತ ಕಿರ್ಚ್ಕೊಳ್ಳೋದು, ಈ ಥರ ಮಾಡ್ತಾಳೆ.